Welcome to my channel. ಇನ್ನು ಭವ್ಯ ಅವರು ಸಡನ್ನಾಗಿ ಸೂರತ್ಗೆ ಹೋಗಿರೋದು ಯಾಕೆ ತಿಳಿಯೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನ್ನ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮೆರಿಬೇಡಿ ಫ್ರೆಂಡ್ಸ್. ಇನ್ನು ಭವ್ಯ ಅವರು ಸಡನ್ನಾಗಿ ಈಗ ಸೂರತ್ಗೆ ಹೋಗಿದ್ದಾರೆ ಅಂತ ಸುದ್ದಿ ಹೊರಡ್ತಾ ಇದೆ. ಯಾಕಪ್ಪ ಅಂದರೆ ಸಿಸಿಎಲ್ ಮ್ಯಾಚು ಟೀಮ್ ಈಗ ಸಹ ರೆಡಿಯಾಗಿದೆ. ಇನ್ನು ನಮ್ಮ ತ್ರಿವಿಕ್ರಮ್ ಅವರು ಫಸ್ಟ್ ಟೈಮು ಮ್ಯಾಚ್ ಆಡೋಕ್ಕೆ ಅಂತಲೇ ಹೋಗ್ತಾ ಇದ್ದಾರೆ. ಸೊ ಮ್ಯಾಚ್ ಆಡೋಕ್ಕೆ ಹೋಗುವಂತಹ ನಮ್ಮ ತ್ರಿವಿಕ್ರಮ್ಗೆ ಒಂದು ಎಂಕರೇಜ್ಮೆಂಟ್ಗೋಸ್ಕರ ನಮ್ಮ ಭವ್ಯ ಅವರು ಸಡನ್ನಾಗಿ ಸೂರತ್ಗೆ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಕಡೆಯಿಂದ ಟೀಮು ಸ್ವಲ್ಪ ದೃಢಪಡಬೇಕು ಅಂದರೆ ಸೊ ನಮ್ಮ ಕಡೆಯವರು ಅಲ್ಲಿ ಎಂಕರೇಜ್ ಇರಲೇಬೇಕು ಅಂತ ನಮ್ಮ ಟೀಮಿಗೆ ಸಪೋರ್ಟ್ ಮಾಡೋಕ್ಕೋಸ್ಕರನೇ ಭವ್ಯ ಅವರು ಮತ್ತು ಇನ್ನು ಕೆಲವರು ಸ್ಪರ್ಧಿಗಳು ಸಹ ಹೋಗಿದ್ದಾರೆ ಇನ್ನು ಟೀಮ್ ಎಂಕರೇಜ್ಗೋಸ್ಕರ ಅಂತಲೇ ಹೇಳ್ಬೋದು. ಭವ್ಯ ಅವರು ಅದಕ್ಕೋಸ್ಕರ ಸೂರತ್ಗೆ ಹೋಗಿರೋದು ಅಂತ ಹೇಳ್ಬಿಟ್ಟು ಹಲವಾರು ಸುದ್ದಿ ನಾನಾ ಕಡೆ ಹೊರಡ್ತಿದೆ ಅಂತಲೇ ಹೇಳ್ಬೋದು. ಇನ್ನು ಮತ್ತೊಂದು ಧಾರಾವಾಹಿ ಈಗ ಎಂಟ್ರಿ ಕೊಡ್ತಿದೆ. ಯಾವುದಪ್ಪ ಅಂದರೆ ಮುದ್ದು ಸೊಸೆ. ಮುದ್ದು ಸೊಸೆ ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾ ಇರುವಂತಹ ತ್ರಿವಿಕ್ರಮ್ ಅವರು ಯಾವ ಒಂದು ನಟನೆ ಮಾಡ್ತಾ ಇದ್ದೀರಾ ಅಂತ ಒಂದು ಸುದ್ದಿ ಈಗ ರೆಡಿ ಆಗಿದೆ ಅಂತಲೇ ಹೇಳ್ಬೋದು. ನಮ್ಮ ವೀಕ್ಷಕರಿಗಂತೂ ತುಂಬ ಕಾತುರದಿಂದ ಕಾಯ್ತಾ ಇದ್ದಾರೆ. ಯಾಕಂದರೆ ಇನ್ನು ನಮ್ಮ ತ್ರಿವಿಕ್ರಮ್ ಅವರು ಮತ್ತು ಭವ್ಯ ಅವರು ಸದ್ದಿಲ್ಲದೆ ಮುದ್ದು ಸೊಸೆ ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರ ಅಂದರೆ ಏನಾದರೂ ಹೀರೋ ಅಥವಾ ಹೀರೋಯಿನ್ ಆಗ್ತಾರಾ ಅನ್ನೋ ಒಂದು ನ್ಯೂಸು ಈಗ ಬಂದಿದೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ವೀಕ್ಷಕರಿಗಂತೂ ಇದು ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇಷ್ಟು ದಿವಸದಿಂದ ಕಾಯ್ತಾ ಇರುವಂತಹ ವೀಕ್ಷಕರಿಗೆ ಯಾವ ಒಂದು ವಿಚಾರದಲ್ಲಿ ನಮ್ಮ ತ್ರಿವಿಕ್ರಮ ಅಥವಾ ನಮ್ಮ ಭವ್ಯ ಅವರು ಟಿವಿ ಶೋವಲ್ಲಿ ಬರ್ತಾರೆ ಅನ್ನೋ ಒಂದು ವಿಷಯದಲ್ಲಿ ಕಾಯ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಈಗ ಮುದ್ದು ಸೊಸೆ ಧಾರಾವಾಹಿಯಲ್ಲಿ ನಮ್ಮ ತ್ರಿವಿಕ್ರಮ ಅವರು ಕಾಣಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಈಗ ನ್ಯೂಸು ಬರ್ತಾ ಇದೆ. ಇನ್ನು ನಮ್ಮ ತ್ರಿವಿಕ್ರಮ ಅವರು ಸಹ ಸಡನ್ನಾಗಿ ಈಗ ಕ್ರಿಕೆಟಲ್ಲಿ ಆಡೋವಂಥ ಪ್ರಮುಖ ಪಾತ್ರ ಅಂತಲೇ ಹೇಳ್ಬೋದು. ಹೊಸದಾಗಿ ಬಂದು ಸೇರಿ ಈಗ ಒಂದು ಆಟ ಗೆದ್ರಂತೂ ನಮ್ಮ ಭವ್ಯ ಅವ್ರಿಗೆ ತುಂಬಾ ಒಂದು ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಏನಪ್ಪ ಅಂದರೆ ನಮ್ಮ ತ್ರಿವಿಕ್ರಮ ಅವರು ಮತ್ತು ಭವ್ಯ ಅವರ ಜೋಡಿ ನಿಮಗೆ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅನ್ನೋರು ಕಮೆಂಟ್ಸ್ ಮಾಡಿ. ಹಾಗೆ ಇಷ್ಟ ಆದರೆ ನನಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಇನ್ನು ಭವ್ಯ ಅವರು ಏನಾದರೂ ಮುದ್ದು ಸೊಸೆಯಲ್ಲಿ ಸೊಸೆ ಪಾತ್ರವನ್ನು ನಿರ್ವಹಿಸ್ತಾ ಇದ್ದಾರೆ ಏನು ಅನ್ನೋದು ನಾವು ಕಾಯ್ದು ನೋಡಬೇಕಾಗಿದೆ. ಆದರೆ ನಮ್ಮ ತ್ರಿವಿಕ್ರಮ ಅವರು ಸಹ ಯಾವುದೇ ಕಾರಣಕ್ಕೂ ಈಗ ಒಳ್ಳೊಳ್ಳೆ ಫಿಲಮ್ ಟ್ರೇಸರಲ್ಲಿ ಮುಳುಗಿದ್ದಾರೆ. ಒಳ್ಳೆ ಒಳ್ಳೆ ಫಿಲಮ್ ಕೊಡ್ತೀನಿ ಅಂತ ಜನರಿಗೆ ಭರವಸೆಯೂ ಸಹ ನೀಡ್ತಾ ಇದ್ದಾರೆ. ತ್ರಿವಿಕ್ರಮ ಅವರ ಒಂದು ಭರವಸೆಯ ಮೇಲೆ ವೀಕ್ಷಕರು ಒಂದು ತುಂಬ ಕಾತುರದಿಂದ ಕಾಯ್ತಾ ಇದ್ದಾರೆ. ಅಂತೂ ನಮ್ಮ ಮಂಗಳೂರಿನಲ್ಲಿರುವಂತಹ ಧನರಾಜ್ ಅವರ ಅಂದರೆ ಬಿಗ್ ಬಾಸ್ ಸ್ಪರ್ಧಿಯಾದಂತಹ ಧನರಾಜ್ ಅವರ ಮನೆಗೂ ಸಹ ಎಂಟ್ರಿ ಕೊಟ್ಟು ಧನರಾಜ್ ಅವರ ಫ್ಯಾಮಿಲಿಯನ್ನು ತುಂಬ ಹೃದಯದಿಂದ ಮಾತಾಡಿಸ್ಕೊಂಡು ಅಲ್ಲಿದ್ದಂಥವ್ರನ್ನೆಲ್ಲ ನೋಡಿ ಎಲ್ಲರಿಗೂ ಸಹ ಒಂದು thanks ಅಂತ ಹೇಳ್ತಿ ಧನರಾಜ್ ಅವರ ಮಗಳನ್ನು ಎತ್ಕೊಂಡು ಮುದ್ದಾಡಿದಂಥ ತ್ರಿವಿಕ್ರಮ್ ಅವರು ಧನರಾಜ್ ಅವರ ಜೊತೆ ಅವರ ಒಂದು ಫಿಲಮ್ ಶೂಟ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಯಾವುದು ಅಂದರೆ ತುಳು ಒಂದು ಫಿಲಮ್, ತುಳು ಚಿತ್ರ ಅಂದರೆ ತುಳು ಒಂದು ಭಾಷೆಯಲ್ಲಿ ಈಗ ಹೊಸದಾಗಿ ಮೂಡು ಬರ್ತಾ ಇರುವಂತಹ ಫಿಲಮ್ ಅಂತಲೇ ಹೇಳ್ಬೋದು. ಅದರಲ್ಲಿ ಇಬ್ಬರೂ ಸಹ ಒಂದು ದೋಸ್ತಿನ ಪಾತ್ರದಲ್ಲಿ ಕಾರ್ಯನಿರ್ವಹಿಸ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನಾವು ಕಾಯ್ದು ನೋಡಬೇಕಾಗಿದೆ, ಈ ಒಂದು ವಿಷಯದಲ್ಲಿ ಯಾರು ಸಹ ಒಂದು ಹೆಚ್ಚಿನ ಒಂದು ಪ್ರಾಮುಖ್ಯತೆ ವಹಿಸ್ತಾರೆ ಅನ್ನೋದು ನಾವು ಕಾಯ್ದು ನೋಡಬೇಕಾಗಿದೆ ಅಂತಲೇ ಹೇಳ್ತಾ ಇದ್ದೀನಿ. ಇನ್ನು ನಮ್ಮ ತ್ರಿವಿಕ್ರಮ್ ಅವರು ಮತ್ತು ಭವ್ಯ ಅವರ ಜೋಡಿಯಲ್ಲಿ ಯಾವುದಾದ್ರೂ ಹೊಸ ಧಾರಾವಾಹಿ ಬರ್ತಾ ಇದೆ ಅಂತ ನಮ್ಮ ವೀಕ್ಷಕರು ತುಂಬ ಒಂದು ಕಾತುರದಿಂದ ಕಾಯ್ತಾ ಇರೋರಿಗೆ ಒಳ್ಳೆ ಒಂದು ಗುಡ್ ನ್ಯೂಸ್ ಅಂತ. ಆದಷ್ಟು ಬೇಗ ಒಂದು ಧಾರಾವಾಹಿ ಬರಲಿ, ಇವರಿಬ್ಬರ ಸಮ್ಮುಖದಲ್ಲಿ ಒಂದು ಹೊಸ ಧಾರಾವಾಹಿ ಪ್ರೀತಿಯ ಸಮ್ಮಿಲನದಲ್ಲಿ ಬರಲಿ ಅಂತ ಕಾಯ್ತಾ ಇದ್ದು. ಸೊ ವಿಡಿಯೋ ಒಂದು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. Take care, bye.